ಬಾರೆ ಬಾರೆ.
ರಾಮದುರ್ಗದ ಸಮಸ್ತ ನಾಗರಿಕರಿಗೆ ನಮಸ್ಕಾರಗಳು. ರಾಮದುರ್ಗದ ಸಮಸ್ತ ಜನತೆಗೆ ಶುದ್ಧ ಕುಡಿಯುವ ನೀರನ್ನ ಒದಗಿಸುವ ನಿಟ್ಟಿನಲ್ಲಿ ಬಾಲಾಜಿ ಶುದ್ಧ ಕುಡಿಯುವ ನೀರನ್ನ ಘಟಕವನ್ನ ತೆರೆಯಲಾಗಿದೆ.
ಗಂಗೆ ಬಾರೆ, ತುಂಗೆ ಬಾರೆ ಬಾರೆ.
ಮನೆ ಮನೆಗೆ ಶುದ್ಧ ಕುಡಿಯುವ ನೀರನ್ನ ಕಡಿಮೆ ಬೆಲೆಯಲ್ಲಿ ನಿಮ್ಮ ಮನೆಗೆ ತಲುಪಿಸಲಾಗುವುದು. ಬಾಲಾಜಿ ಶುದ್ಧ ಕುಡಿಯುವ ನೀರಿನ ಘಟಕ, ರಾಮದುರ್ಗ.
ಗಂಗೆ ಬಾರೆ, ತುಂಗೆ ಬಾರೆ ಬಾರೆ.
ನೀರಿಗಾಗಿ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 7619207886 ಹಾಗೂ 8861554575. ಬಾಲಾಜಿ ಶುದ್ಧ ಕುಡಿಯುವ ನೀರು. ನಿಮ್ಮ ಮನೆಯಲ್ಲಿ ನಡೆಯುವ ಸಮಾರಂಭಕ್ಕೆ ನೀರನ್ನು ಒದಗಿಸಲಾಗುವುದು. ಕಡಿಮೆ ದರದಲ್ಲಿ ಶುದ್ಧ ಕುಡಿಯುವ ನೀರನ್ನು ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸಲಾಗುವುದು. ಶುದ್ಧ ಕುಡಿಯುವ ನೀರಿಗಾಗಿ ಸಂಪರ್ಕಿಸಿ ಬಾಲಾಜಿ ಶುದ್ಧ ಕುಡಿಯುವ ನೀರಿನ ಘಟಕ, ರಾಮದುರ್ಗ, ಹಲಗತ್ತಿ ಬೈಪಾಸ್ ರಸ್ತೆ, ಬಾಲಾಜಿ ನಗರ, ರಾಮದುರ್ಗ.